ಆಮೇಲೆ ಇವತ್ತು ಇನ್ನೊಂದು ಬಹಳ ಪ್ರಮುಖವಾದಂಥ ನಿರ್ಣಯವನ್ನ ನಾನು, DK Shivakumar, Surjewala ಅವರು ಮತ್ತೆ ನಮ್ಮ ಪಾರ್ಟಿ ಲೀಡರ್ಗಳು, ಮಂತ್ರಿಗಳು ಎಲ್ಲ ಸೇರ್ ಮಾಡಿದ್ದೀವಿ. ಏನಪ್ಪಾ ಅಂತಂದ್ರೆ, ಈ 5 ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಕಮಿಟಿಗಳನ್ನು ರಚನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಸ್ಟೇಟ್ ಲೆವೆಲ್ನಲ್ಲಿ ಒಂದು ಕಮಿಟಿ, ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿ ಒಂದು ಕಮಿಟಿ, ಕಾನ್ಸ್ಟಿಟ್ಯೂನ್ಸಿ ಲೆವೆಲ್ನಲ್ಲಿ, ಸ್ಟೇಟ್ ಲೆವೆಲ್ನಲ್ಲಿ ಒಂದು ಕಮಿಟಿ, ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿ ಒಂದು ಕಮಿಟಿ, ಮತ್ತೆ ಕಾನ್ಸ್ಟಿಟ್ಯೂನ್ಸಿ ಲೆವೆಲ್ನಲ್ಲಿ ಒಂದು ಕಮಿಟಿ. ಸ್ಟೇಟ್ ಲೆವೆಲ್ನಲ್ಲಿ ಒಬ್ಬ ಅಧ್ಯಕ್ಷ ಇರ್ತಾನೆ, 5 ಜನ ಉಪಾಧ್ಯಕ್ಷರು ಇರ್ತಾರೆ. ಒಬ್ಬ ಅಧ್ಯಕ್ಷ, 5 ಜನ ಉಪಾಧ್ಯಕ್ಷರು ಇರ್ತಾರೆ. ಅಧ್ಯಕ್ಷರಿಗೆ ಕ್ಯಾಬಿನೆಟ್ ರ್ಯಾಂಕ್ ಕೊಡ್ತೀವಿ, ಉಪಾಧ್ಯಕ್ಷರಿಗೆ ಸ್ಟೇಟ್ ಮಿನಿಸ್ಟರ್ ರ್ಯಾಂಕ್ ಕೊಡ್ತೀವಿ. ಅವರು ಇಂಪ್ಲಿಮೆಂಟ್ ಮಾಡೋ ಅಂಥದ್ದು ಉಸ್ತುವಾರಿ ನೋಡ್ಕೊಳ್ಳೋದು ಸ್ಟೇಟ್ ಲೆವೆಲ್ನಲ್ಲಿ. ಆಮೇಲೆ ಆ ಕಮಿಟಿಗೆ 31 ಜನ ಸದಸ್ಯರನ್ನು ಮಾಡ್ತೀವಿ. ಆ ಕಮಿಟಿಗೆ 31 ಜನರು ಸದಸ್ಯರನ್ನಾಗಿ ಮಾಡ್ತೀವಿ. ಆಮೇಲೆ ಡಿಸ್ಟ್ರಿಕ್ಟ್ ಲೆವೆಲ್ ಕಮಿಟಿಗೆ ಅಧ್ಯಕ್ಷರು ಇರ್ತಾರೆ, ಉಪಾಧ್ಯಕ್ಷರು ಇರ್ತಾರೆ, ಮತ್ತೆ 21 ಮೆಂಬರ್ಸ್ ಇರ್ತಾರೆ. ಎಷ್ಟು? 21 ಮೆಂಬರ್ಸ್ ಇರ್ತಾರೆ. ಕಾನ್ಸ್ಟಿಟ್ಯೂನ್ಸಿ 21, ಅಧ್ಯಕ್ಷರು ಉಪಾಧ್ಯಕ್ಷರು ಪ್ಲಸ್ 21.
ಕಾನೂನು ಮಾಡ್ತೀವಿ.
ಆಮೇಲೆ ಕಾನ್ಸ್ಟಿಟ್ಯೂನ್ಸಿ ವೈಸ್ಗೆ ಅಧ್ಯಕ್ಷರು ಉಪಾಧ್ಯಕ್ಷರು ಪ್ಲಸ್ 11 ಮೆಂಬರ್ಸ್. ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ಸ್ಟೇಟ್ ಲೆವೆಲ್ನಲ್ಲಿ ಅಧ್ಯಕ್ಷರು, 5 ಜನ ಉಪಾಧ್ಯಕ್ಷರು, 31 ಮೆಂಬರ್ಸ್. ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿ ಅಧ್ಯಕ್ಷರು, ಒಬ್ಬರು ಉಪಾಧ್ಯಕ್ಷರು, 21 ಜನ ಸದಸ್ಯರು. ಕಾನ್ಸ್ಟಿಟ್ಯೂನ್ಸಿ ಲೆವೆಲ್ನಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, 11 ಜನ ಸದಸ್ಯರು. I think I made myself very clear. Is there any confusion? No. ತಾಳಪ್ಪ, ಹೇಳ್ಬಿಡ್ತೀನಿ, ಆಮೇಲೆ ಕೇಳುವೆ. ನೀನು ಯಾವಾಗ ಸ್ವಲ್ಪ ಒಂಥರ ನಮ್ಮಲ್ಲಿ ಒಂದು ಗಾದೆ ಹೇಳ್ತಾರೆ, ಬಹಳ ಆತುರವಾಗಿರೋರಿಗೆ, ನಿನಗಲ್ಲ, ನೀನ ಸ್ವಲ್ಪ ಆತರ ಮಾಡೋರಿಗೆ ನಿನ್ನಿಂದ 7 ತಿಂಗಳು ಹುಟ್ಟಿರ್ಬೇಕು ಕಣೆ ಅಂತ ನಿನಗಲ್ಲ, ಸುಮ್ಮನೆ ಜನರಲ್ಲಿ.
ಸ್ವಲ್ಪ 7 ತಿಂಗಳು, 7 ತಿಂಗಳು.
ಜನರಲ್ಲ ಗಾದೆ ಮಾತು ಕಣೆಯ. ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನೀನು 9 ತಿಂಗಳಿಗೆ ಹುಟ್ಟಿರ್ಬೋದು, 9 ತಿಂಗಳ ಇದಕ್ಕೆ ಹುಟ್ಟಿರ್ಬೋದು, ನನಗೆ ಗೊತ್ತಿಲ್ಲ. ಜನರಲ್ ಆಗಿ ನಮ್ಮ ಕಡೆ ಹಳ್ಳಿನಲ್ಲಿ ಗಾದೆ ಹೇಳ್ತಾರೆ, ಹಿಂಗೆಲ್ಲ ಆತರ ಪಡೋರಿಗೆ, ಈ ತರ ಸಮಾಧಾನವಾಗಿಲ್ಲದೆ ಇದ್ದವ್ರಿಗೆ, ಮಧ್ಯ ಮಧ್ಯೆ ಇಂಟರ್ಫಿಯರ್ ಆಗೋರಿಗೆ, ಇವನ್ನೆಲ್ಲ 7 ತಿಂಗಳು ಹುಟ್ಟಿದವನಾಗ ಆಡ್ತಾರಲ್ಲ ಅಂತ ಹೇಳ್ತಾರೆ.
ಹಳ್ಳಿಗಾದೆ.
ನಿಮ್ಮ ಕಡೆ ಹೇಳ್ತಾರಲ್ವ? ಎಲ್ಲ ಕಡೆನೂ ಹೇಳ್ತಾರಲ್ವ? ನಿಮ್ಮ ಕಡೆನೂ ನೀನು ನಿಮ್ಗೂ ಗೊತ್ತಿದೆ.
ಅವನು ಮೈಸೂರು ನಿಮ್ಮ ಕ್ಷೇತ್ರ ಅಂತೆ, ನಿಮ್ಮ ಕ್ಷೇತ್ರ ಅವನು.
ಅವನು ನಮ್ಮ ವರ್ಣ ಕ್ಷೇತ್ರದವನು, ಅದಕ್ಕೆ ಅವ ಮಧ್ಯ ಮಧ್ಯೆ ಬಾಯಿ ಹಾಕೋದು.
ಹಾಂ,
ಓಕೆ, ಸೊ ಇವರಿಗೆ ಡಿಸ್ಟಿಕ್ ಅಧ್ಯಕ್ಷರಾದವ್ರಿಗೆ, ಡಿಸ್ಟಿಕ್ ಪ್ರೆಸಿಡೆಂಟ್ ಆದವ್ರಿಗೆ 50,000 ರೂಪಾಯಿ ಅವರಿಗೆ ಆನರೇರಿಯಂ ಕೊಡ್ತೀವಿ. ಆನರೇರಿಯಂ ಗೌರವಧನ, ಕನ್ನಡದಲ್ಲಿ ಗೌರವಧನ ಕೊಡ್ತೀವಿ. ತಾಲೂಕು ಅಧ್ಯಕ್ಷರಾದವರಿಗೆ ಇನ್ನೂ ನಾವು 25 ಕೊಡಬೇಕಾ 20 ಕೊಡಬೇಕಾ ಅಂತ ಇನ್ನೂ ಯೋಚನೆ ಮಾಡಿಲ್ಲ. ಸೊ ಅವ್ರಿಗೂ ಕೂಡ ಗೌರವಧನ ಕೊಡ್ತೀವಿ.
ಕಾನ್ಸ್ಟಿಟ್ಯೂನ್ಸಿ ಅಲ್ಲ, ತಾಲೂಕು ಕಾನ್ಸ್ಟಿಟ್ಯೂನ್ಸಿ, ತಾಲೂಕು
ಅಲ್ಲ, ಕಾಣಿಸ್ತಾ ಇಲ್ಲ, ಇವರು ಕಾನ್ಸ್ಟಿಟ್ಯೂನ್ಸಿ ವೈಸ್, ಕಾನ್ಸ್ಟಿಟ್ಯೂನ್ಸಿ ಅಧ್ಯಕ್ಷರಿಗೆ. ಸೊ ಇವ್ರಿಗೆ ಮೆಂಬರ್ಗಳಿಗೆಲ್ಲ ಸಿಟ್ಟಿಂಗ್ ಫೀ ಕೊಡ್ತೀವಿ ಅಷ್ಟೇ, sitting fee.
TADA.
So ಇದನ್ನ ಇವತ್ತು ತೀರ್ಮಾನ ಮಾಡಿ ನಮ್ಮ ಮಂತ್ರಿಗಳು, MLAಗಳು, ಲೋಕಸಭಾ ಸದಸ್ಯರು, MLCಗಳು, ರಾಜ್ಯಸಭಾ ಸದಸ್ಯರುಗಳು, ಮತ್ತು ಸ್ಟೇಟ್ ಆಫೀಸ್ ಬೇರರ್ಸು ಇವೆಲ್ಲ ಇದ್ದಂಥ ಸಭೆಯಲ್ಲಿ ಇವತ್ತು ನಾನು, ಸುರ್ಜೇವಾಲಾ, ನಮ್ಮ ಅಧ್ಯಕ್ಷರು, ನಾವೆಲ್ಲ ಮಾತಾಡಿ ಈ ತೀರ್ಮಾನವನ್ನು ಅಲ್ಲಿ ಘೋಷಣೆ ಮಾಡಿದ್ದೇವೆ. That we are going to constitute these committees within a week. Immediately after that, these committees will start functioning. As far as they will monitor and look after the implementation of these 5 guarantees, because these guarantees are very important. ಯಾಕಂತಂದ್ರೆ ಈ ವರ್ಷ 38,000 ಕೋಟಿ ಖರ್ಚಾಗುತ್ತೆ. ಈ ಆರ್ಥಿಕ ವರ್ಷದ 23-24ರಲ್ಲಿ 38,000 ಕೋಟಿ ಖರ್ಚಾಗುತ್ತೆ. ಮುಂದಿನ ವರ್ಷ ಸುಮಾರು 58-59 ಸಾವಿರ ಕೋಟಿ ಖರ್ಚಾಗುತ್ತೆ.
It is not a small program, it's a very big program. ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಯಾರು ಮಧ್ಯವರ್ತಿಗಳಿಲ್ದೇನೆ ನೇರವಾಗಿ ಬೆನಿಫಿಷಿಯರೀಸ್ ಅಕೌಂಟ್ಗೆ ಹೋಗೋದು ದುಡ್ಡು.
No middleman.
See, please underline, I underline, I repeat, ಯಾರೇ ಮಧ್ಯವರ್ತಿಗಳಿಲ್ದೇನೆ ನೇರವಾಗಿ ಬೆನಿಫಿಷಿಯರೀಸ್ ಅಕೌಂಟ್ಗೆ ಹೋಗೋದು. ಪ್ರತಿ ತಿಂಗಳು ಸುಮಾರು 1 ಕೋಟಿ 20 ಲಕ್ಷ ಕುಟುಂಬಗಳು, 1 ಕೋಟಿ 20 ಲಕ್ಷ ಸುಮಾರು,
ಅಂದಾಜ್.
ಹೆಚ್ಚಾಗ್ಬೋದು, ಕಡಿಮೆ ಆಗ್ಬೋದು, ಹೆಚ್ಚಾಗ್ಲಿ ಆಗ್ಬೋದು, ಹೆಚ್ಚಾಗ್ತದೆ. ಸುಮಾರು 1 ಕೋಟಿ 20 ಲಕ್ಷ ಕುಟುಂಬಗಳು ಪ್ರತಿ ತಿಂಗಳು 4,000ರಿಂದ 5,000 ರೂಪಾಯಿಗಳನ್ನು ಪಡೀತಾರೆ. ಪ್ರತಿ ತಿಂಗಳು 4,000ರಿಂದ 5,000 ರೂಪಾಯಿ.
ಅದೇ ಎಂಪವರ್ಮೆಂಟ್
ವರ್ಷಕ್ಕೆ 48ರಿಂದ 60,000 ರೂಪಾಯಿ. This is called universal basic income to unprivileged communities, to unprivileged communities groups.
for empowerment of unprivileged.
ಗೊತ್ತಾಯ್ತಾ? ಇದು ಯಾರು ಬಡವರಿದ್ದಾರೆ, ಎಲ್ಲ ಜಾತಿ ಬಡವರು, ಎಲ್ಲ ಜಾತಿ ಬಡವರು ಇದ್ದಾರೆ, ಅವರಿಗೆ ಕೊಡ್ತಕ್ಕಂಥದ್ದು. ಸುಮಾರು 4 ಕೋಟಿ 30 ಲಕ್ಷ ಜನರಿಗೆ, karnataka ದ ಪಾಪ್ಯುಲೇಷನ್ 4-7 ಕೋಟಿ ಇದೆ ಅಂತ ಅಂದ್ಕೊಂಡ್ರೆ 4 ಕೋಟಿ 30 ಲಕ್ಷ ಜನರಿಗೆ ಈ ತರದ ಬೆನಿಫಿಟ್ಸ್ ಸಿಗ್ತದೆ. ಒಂದಲ್ಲ ಒಂದು ಬೆನಿಫಿಟ್ ಸಿಗ್ತವೆ. ಹಿಂದೆ ಯಾವ ಸರ್ಕಾರನೂ ಕೂಡ ಕೊಟ್ಟಿರಲಿಲ್ಲ ಇಷ್ಟೊಂದು ದುಡ್ಡನ್ನ ಬಡವರಿಗೆ ನೇರವಾಗಿ ತಲುಪಿಸ್ತಕ್ಕಂಥ ಕೆಲಸ ಮಾಡಿರಲಿಲ್ಲ. Without middle man, government beneficiary, government beneficiary.
ಸೋರಿಕೆ ಇಲ್ಲದೆ, ಸೋರಿಕೆ ಇಲ್ಲದೆ, ಭ್ರಷ್ಟಾಚಾರ.
ಆಮೇಲೆ ಸೋರಿಕೆ ಆಗೋ ಪ್ರಶ್ನೆನೇ ಇಲ್ಲ, ಭ್ರಷ್ಟಾಚಾರ ಆಗೋ ಪ್ರಶ್ನೆನೇ ಇಲ್ಲ, ಯಾವುದೂ ಇಲ್ಲ. ನೆವರ್.
CM.
ಆ
CM.
ನಮ್ಮ ಕಾರ್ಯಕರ್ತರಿಗೆ ಅದಕ್ಕೆ ಮಾನದಂಡ ಏನು? ಏನ್ ಮಾನದಂಡ ಅಂತಂದ್ರೆ ಏನು? ನಮಗೆ ಯಾರು ಕಾರ್ಯಕರ್ತರು, ಸಕ್ರಿಯ ಕಾರ್ಯಕರ್ತರಿದ್ದಾರೆ ಅವರು.
ರೇ ಕಾರ್ಯಕರ್ತ
ಇಲ್ಲಪ್ಪ, ನಾನು ಸ್ಟೇಟ್ ಕಮಿಟಿ ನಾನಿರಲ್ಲ, ಹೇಳದ್ನಲ್ಲ, ಕಾರ್ಯಕರ್ತರೇ ಅಲ್ಲಿಗೂ ಅಧ್ಯಕ್ಷರು.
ಕಾರ್ಯಕರ್ತ
ಸೀನಿಯರ್ ವರ್ಕರ್ ಇರ್ತಾರಲ್ಲ, senior worker
party leader
No ministers, no MLAs,
ಇರ್ಬೋದು.
no
sir, ಒಂದು ಕುಟುಂಬಕ್ಕೆ 4,000 ರಿಂದ 5,000.
no MLA, no minister.
ಅದು ಹೇಳಿದ್ನಲ್ಲ, ಒಂದು ಕುಟುಂಬಕ್ಕೆ 4,000 ರಿಂದ 5,000 ರೂಪಾಯಿ ಸಿಗುತ್ತೆ ಅಂತ ಹೇಳಿದ್ನಲ್ಲ.
ಅವಶ್ಯಕತೆ ಬಿದ್ದರೆ ಕಾನೂನು ರೂಪಿಸ್ತೀವೇನೆ.
ಹಾಗಾದ್ರೆ ನಾವ್ಯಾಕಿರ್ಬೇಕು IASನವ್ರಿದ್ರೆ? No, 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 my point is there are officers to look up, to implement the programs, but to supervise, monitor whether the deserved people get it or not.
Backward class commission ಇದೆ ಯಾಕೆ ಅಂತ ಕೇಳಿ.
ಗೊತ್ತಾಗಬೇಕಲ್ಲ. ಹಾ, ಕಾರ್ಯಕರ್ತರಿಗಾದ್ರೂ ನಿನಗೆ ಗೊತ್ತಾಗತ್ತೆ. ನಿಮ್ಮ ಊರಿನಲ್ಲಿ ನೀ ಯಾವ ಹಳ್ಳಿನ, ಹಳ್ಳಿಯನ್ನೇ, ಹಾ, ನಿಮ್ಮ ಹಳ್ಳಿನಲ್ಲಿ ಯಾರಿಗೆ ತಲುಪಿದೆಯಾ ಇಲ್ಲೋ ಅಂತ ಗೊತ್ತಾಗಲ್ಲ ನಿನ್ಗೆ.
ಕೇರಳ
ಹಂಗೆ ಅದಕ್ಕೆ ಮಾಡೋದು. IAS officer ಗೊತ್ತಾಗಲ್ಲ ಇವೆಲ್ಲ.
ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಇನ್ನೂ ಎಫೆಕ್ಟಿವ್ ಆಗಿ, ಇನ್ನೂ ಎಫೆಕ್ಟಿವ್.
ಸಮರ್ಪಕವಾಗಿ ಜಾರಿ ಆಗ್ತಾ ಇದೆ,
ಇನ್ನು to make it more effective, more effective implementation.
effective. ನಮ್ಮ ಆಚಾರ ವಿಚಾರಗಳು ಸರಿಯಾದ ರೀತಿಯಲ್ಲಿ ಪ್ರಚಾರ ಕೂಡ ಆಗಬೇಕು.
ಈಗ ಮನೆ ಕೊಡ್ತೀವಿ ಅಲ್ವಾ?
ಹಲೋ,
ಮನೆಗೆ ಕೊಡುವಾಗ ಕಮಿಟಿ ಮಾಡಿರೋದಿಲ್ವ ಅಲ್ಲಿ? ಆಶ್ರಯ ಕಮಿಟಿ ಅಂತ ಮಾಡಲ್ವಾ? ತಹಸೀಲ್ದಾರ್ ಇರ್ತಾನೆ, EO ಇರ್ತಾನೆ, ಆದ್ರೂ ಕಮಿಟಿ ಮಾಡಿರ್ತೀವಲ್ಲ, ಲ್ಯಾಂಡ್ ಗ್ರಾಂಟ್ ಕಮಿಟಿ ಮಾಡಿರ್ತೀವಲ್ಲ.
ಇವನ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನಲ್ಲೂ ಒಂದು ಇದೆಯಲ್ಲ ಇಂಪ್ಲಿಮೆಂಟೇಷನ್ ಮತ್ತು ಅನುಷ್ಠಾನಕ್ಕೆ SC ST
ಅನುಷ್ಠಾನ.
That is your interpretation.
interpretation.
Rehabilitation ಅಲ್ಲ ಇದು. It is effective implementation of the five guarantees. Rehabilitation ಅಂತ ಯಾಕೆ ಕರಿತೀರಿ? ವೈ? ನಾನು ಹಾಗಾದ್ರೆ ರಿಹ್ಯಾಬಿಲಿಟೇಷನ್ ಅನ್ನ ಅನ್ಕೋಬೇಕು. ನಾ ಕೇಳ್ರಿ ಇಲ್ಲಿ, ನಾವು ಸರ್ಕಾರ ಮಾಡಿದೀವಿ, ತಿಂಗಳಿಗೆ ವರ್ಷಕ್ಕೆ 50,000, 59,000 ಕೋಟಿ ಕೊಡ್ತೀವಿ, 60,000 ಕೋಟಿ ಕೊಡ್ತೀವಿ. ಅದು ಸರಿಯಾಗಿ ತಲುಪಬೇಕಾ ಇಲ್ಲ? ಜನಗಳಿಗೆ ಡಿಸರ್ವ್ ತಲುಪಬೇಕಾ ಬೇಡ?
CM.
ಅದು ನೋಡ್ಕೋಬೇಕಾ ಬೇಡ? ಒಬ್ರು ಕೇಳಿದ್ರೆ ಹೇಳ್ತೀನಿ ಅಪ್ಪ, ಇಬ್ರು ಮೂರು ಜನ ಒಟ್ಟಿಗೆ ಕೇಳಿದ್ರೆ ಹೇಳಲ್ಲ.
ಸರ್.
ಆ?
ಖರ್ಚು.
ಈಗ ನಮ್ಮ ಕಡೆ ಒಂದು ಗಾದೆ ಇದೆ, ಹಾಲು ಕರೀತಾರಲ್ಲ, ಅದು 20 ಕೆಜಿ ಹಾಲು ಕೊಡ್ತದೆ. ಹಾಲು ಕರಿ ಅಂಡಕ್ಕೆ ಎಷ್ಟಾಗುತ್ತೆ ದುಡ್ಡು ಅಂತಂದ್ರೆ, ಸುಮ್ಮನೆ ಯಾಕೆ ಇವೆಲ್ಲ ಸುಮ್ಮನೆ ಆಗ್ಬೋದು, ಒಂದು 5-6 ಕೋಟಿ ಆಗ್ಬೋದು. 59,000 ಕೋಟಿನಲ್ಲಿ ಒಂದು ವರ್ಷಕ್ಕೆ 5-6 ಕೋಟಿ ಆಗ್ಬೋದು ಅಷ್ಟೇ. ಇದು ನೀವೆಲ್ಲ ಇಂತಿದೇ ಬರೆಯೋದು, ಇದಕ್ಕೆ ಹೆಚ್ಚು ಒತ್ತು ಕೊಡ್ತೀರಿ. 5-6 ಕೋಟಿ ಬರೀ ಆಗ್ತದೆ, 59,000 ಕೋಟಿ ಬಡವರಿಗೆ ಕೊಡ್ತಾ ಇದ್ದೀವಿ, ಅದನ್ನ ಬರೀರಪ್ಪ. Okay, thank you.
ಹಾ.